ಯಾರೀ ಕಳ್ಳಂಗುಟ್ಟದ ಕೆಲಸ ಮಾಡಿದಾರೆ ನನ್ನ ಕೈಗೆ ಮಾತ್ರ ಸಿಗಾಕಬೇಡಿ. ಆಕಸ್ಮಿಕ ಏನಾದರೂ ಸಿಗಾಕಂಡ್ರಿ ಅಂದರೆ ಮಾತ್ರ ಸರ್ಕಾರದಿಂದ ಅಂಗವಿಕಲರ ವೇತನದಿಂದ ಒಂದೂವರೆ ಸಾವಿರದ ಎರಡು ಸಾವಿರದ ದುಡ್ಡು ಬರುತ್ತೆ. ನೀವು ಕುಂತಿರೋ ತನಕ ದುಡ್ಡು ಬರ್ಬೇಕು ಜೀವಮಾನ ಪೂರ್ತಿ. ನೀವು ಇನ್ನೊಬ್ರ ಹತ್ರ ಯಾರ ಹತ್ರನೂ ಈ ರೀತಿ ಕೆಲಸ ಮಾಡಬಾರ್ದು. ಆ ಹಂತಕ್ಕೆ ಮಾತ್ರ ಮುರಿದಾಕ್ಬಿಡ್ತೀನಿ, ಸಿಕ್ಕಬೇಡಿ ಕೈಗೆ ಮಾತ್ರ. ಈ ಅಡ್ಲಕಾಯಿ ಬಡಿ ಮಗಂದು ಮೂವತ್ತು ಮೂವತ್ತೈದು ರೂಪಾಯಿ ರೇಟ್ ಇತ್ತು, ಅದು ರೇಟ್ ಬಿದ್ದೋಗ್ಬಿಟ್ಟು ಈಗ ಬರೀ ಏಳು ರೂಪಾಯಿ ಎಂಟು ರೂಪಾಯಿ ಆಗದೆ. ಮಾಡಿರೋ ಖರ್ಚೆತ್ತದ ಹೆಂಗೆ, ಲಾಭ ನೋಡೋದು ಹೆಂಗೆ ಅನ್ನುವಂಗೆ ಆಗದೆ ನಮ್ಮ ಪರಿಸ್ಥಿತಿ. ಇಷ್ಟೊಂದು ಕಾಯಿ ಇರಬೇಕಾಯ್ತು ಎಲ್ಲ ಕಡೆನೂ. ನಾನು ನಿನ್ನೆ ನೋಡ್ಕೊಂಡು ಹೋಗಿನಿ ನಾಳೆ ಕುಯ್ಯುವ ಅಂತ. ಈ ಸುಳ ಮಕ್ಕಳು ಏನು ಮಾಡೋರಾಗ ಅಂದರೆ ಯಾರೋ ಕಣೆ ಕಳ್ಳರು. ಅಣ್ಣ ಪೂರ್ತಿ ಕಾಯೆಲ್ಲ ಕಿತ್ಕೊಬಿಟ್ರ ಕಣ ಎರಡು ಮೂರು ಲೈನಲ್ಲಿ. ಇಲ್ಲೇ ಈ ಲೈನ್ಗಳಲ್ಲೇ ಒಂದೇ ಒಂದು ಕಾಯಿ ಇಲ್ಲ ನೋಡಿ. ಇಲ್ಲಿ ಅಲ್ಲೊಂದು ಇಲ್ಲೊಂದು ಈಚು ಈಚುನು ಬಿಟ್ಟಿಲ್ಲ ಈ ಸುಳ ಮಕ್ಕಳು. ಈಗಲೇ ರೇಟ್ ಇಲ್ಲ, ಬಿದೋಗೋದೇನು ಸಾಯ್ತೇವೆ ನಾವು. ಈ ಸುಳ ಮಕ್ಳು ಈ ಕೆಲಸ ಮಾಡೋರಲ್ಲ, ಇವ್ರಿಗೆ ಯಾವ ಎಕ್ಕಡ ತಗೋ ಹೊಡಿಬೇಕು ಹೇಳಮಂತ.
ಏ ಸಾರ್ಗಾದ್ರೆ ಒಂದು ಎರಡು ಕಿತ್ಕತ್ತಾರ ಅಷ್ಟೊಂದು ಕೂತಿದಾರ.
ಇಲ್ಲ ಇಲ್ಲ, ಇವ್ರು ಯಾರ ಮಿಂಡ್ರು ಗುಡ್ದವ್ರು ಮಾಡಿರೋ ಕೆಲಸವೇ ಇದು.
ಸಿಗಾಕಂದ್ರ ಹಬ್ಬ ಮಾಡೋದಲ್ವ.
ಹಾಂ ನೋಡಿ ಇಲ್ಲಿ ಈ ಲೈನಲ್ಲಿ ಇಷ್ಟು ಕಾಯಿ ಸಿಕ್ಕಬಣ ನೋಡಿ. ಇಲ್ಲಿ ಎಷ್ಟವ ಕಾಯಿ ಇಲ್ಲಿ ಈ ಲೈನಲ್ಲಿ. ಈ ಲೈನಲ್ಲಿ ಕಾಯೇ ಇಲ್ಲ. ನೆನ್ನೆ ನೋಡ್ಕೊ ಹೋದಿ ನಾನು, ನೆನ್ನೆ ನೋಡ್ಕೊ ಹೋಗುವೆ ಕಾಯಿ ಎಲ್ಲ ಕೂದಾಕೋರಲ್ಲ.
ಹಾ
ನೆನ್ನೆ ಸಂಜೆವರೆಗೂ ಇಲ್ಲ, ನೀ ಹೇಳ್ದಂಗೆ ಸ್ವರಕಾಯಿ ತುಂಬ್ತಿರ್ಲಿಲ್ಲ ನಾವು.
ಏ ರಾತ್ರಿ ಹೊತ್ತು ಯಾರ ಪಾಠ ನೋಡ ಮರ್ಯ ಕಳ ಬಡಿಯಕ.
ಈ ಲೈನಲ್ಲಿ ನೋಡಿದ್ರೆ ಇಷ್ಟೊಂದು ಕಾಯಿ ಸಿಕ್ಕವ ಒಂದೊಂದು ಕಡೆನೆ. ಆ ಪಕ್ಕದ ಲೈನಲ್ಲಿ ನೋಡಿದ್ರೆ ಕಾಯೇ ಇಲ್ಲ. ರೈತರ ಜಮೀನುಗಳೇ ಬೇಕು ಈ ಬೋಳಿ ಮಕ್ಳಿಗೆ. ಎಲ್ಲಾದರೂ ಹೋಗಿ ಸಂಪಾದನೆ ಮಾಡಿ ಮತ್ತು ದುಡಿದು ಅಂತಂದಿಲ್ಲ. ಈ ಅನ್ನಾಡಿ ನನ್ನ ಮಕ್ಕಳು ಇವ್ರು ಅಪ್ತಿರು ವೇಸ್ಟಾಗಿ ಹುಟ್ಟಿಸ್ಬಿಟ್ಟು ಈ ಬೋಳಿ ಮಕ್ಕಳು ನೋಡಿದ್ರೆ ಈ ಥರದ ಕೆಲಸ ಮಾಡ್ತಾ ನಿಂತವ್ರೆ. ಸಾವಿರಾರು ಕೋಟಿ ದುಡ್ಡು ಹೊಡೆದ್ರೆ ಅವ್ರ ತವಾರು ಹೋಗಿ ಕೊಳ್ಳೆ ಹೊಡೆದ್ರೆ ಅವ್ರಿವ್ರಿಗೆ ಹಂಚಿಕೆ ಐತೆ, ಹಂಗೆ ಬದುಕ್ಬೋದು. ಈ ಬಡ್ಡಿ ಮಕ್ಕಳು ಬಂದು ಕಷ್ಟಪಟ್ಟು ಬದುಕ್ತೀವಿ. ರೈತರ ತಾವ ಬಂದು ಈ ಥರ ಕಳ್ತನ ಮಾಡಿದ್ರೆ ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕ್ಬಿಟ್ಟು ಎಲ್ಲಿಂದ ರೈತರು ಥರ ಆಗೋದು. ಈ ಸಂತೆಗಳಲ್ಲಿ ಜೊತೆಗೆ ಮಾರ್ಕೆಟ್ಗಳಲ್ಲಿ ಕೊಟ್ಟು ಕಳ್ಸಿರ್ತಾರೆ, ಮಾರ್ಕೆಟ್ಗೆ ಹಾಕಿರ್ತಾರೆ. ಒಂದು ಸ್ವಲ್ಪ ಎಲ್ಲಾರು ಮಾರೋದು ಕಾಣ್ತು ಅಂತಂದ್ರೆ ತಿಳಿಸ್ರಿ ಯಾರು. ಮಾಡ್ತೀನಿ ಅವ್ರಿಗೆ. ನೇಳಿಕೆರೆ ಸರ್ಕಾರದಲ್ಲಿ ಕಟ್ಟಾಕ್ಬಿಟ್ಟು ಹೊಡೆದ್ರೆ ಬಡ್ಡಿ ಮಕ್ಳಿಗೆ ಇನ್ನು ಜೀವಮಾನ ಪೂರ್ತಿನೇ ಅನ್ಸ್ಕೋಬೇಕು ಅವರು. ಥುತ್ ಸುಳ ಮಕ್ಳಿಗೆ.